ನಾವೆಲ್ಲರ ಪ್ರೀತಿಯ ತರುಣ್ ಕಿಶೋರ್ ಸುಧೀರ್ ಸರ್, ಅದೇ ರೀತಿಯಾಗಿ ಸೋನಲ್ ಮೊಂತೆರೋ ಅವರಿಗೆ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಸ್ವಲ್ಪ ಒಂದು ವರ್ಷದ ಹಿಂದಷ್ಟೇ ಎಲ್ಲರೂ ನಿಮಗೆ ಶುಭಾಶಯ ತಿಳಿಸ್ತಾ ಇದ್ರು, ಇದೀಗ ನೀವು ಶುಭಾಶಯ ತಂಡಕ್ಕೆ ಶುಭಾಶಯ ಹೇಳುವಂತಹ ಸಮಯ. ಸೊ ನಿಮ್ಮಿಬ್ಬರು ಪ್ರೀತಿಯಿಂದ ನೀವಿದೀಗ ನಮ್ಮ ಹಾಡನ್ನ ರಿಲೀಸ್ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ನಾಗಾರ್ಜುನ್ ಆ್ಯಂಡ್ ತಂಡಕ್ಕೆ ಒಳ್ಳೇದಾಗಲಿ. ನಮ್ಮ ಶುಭಾಶಯಗಳು ನಿಮಗೆ. ನಿಮ್ಮ ಶುಭಾಶಯ ಹಾಡು ತುಂಬ ಚೆನ್ನಾಗಾಗಲಿ ಅಂತ ಪ್ರೇ ಮಾಡ್ತಾ ಸಾಂಗ್ ಲಾಂಚ್ ಆಗಲಿ.
Thank you, thank you sir. ದಯವಿಟ್ಟು ಮತ್ತೊಮ್ಮೆ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ನಮ್ಮೆಲ್ಲರ ಪ್ರೀತಿಯ ತರುಣ್ ಕಿಶೋರ್ ಸುಧೀರ್ ಸರ್ ಹಾಗೂ ಸೋನಲ್ ಮೊಂತೆರೋ ಅವರು ಮತ್ತೊಮ್ಮೆ ವೇದಿಕೆಗೆ ಬರಬೇಕು ಅಂತ ಪ್ರೀತಿಯಿಂದ ವಿನಂತಿಸ್ತಾ ಇದ್ದೀನಿ. ನಮ್ಮ ಇಡೀ ಚಿತ್ರತಂಡದ ಪರವಾಗಿ ಶುಭಾಶಯಗಳು ಸರ್ ಮತ್ತೊಮ್ಮೆ ಏಳುಮಲೆ ಸಕ್ಸಸ್ಗೆ. ಇದೀಗ ಶುಭಾಶಯ ರಿಲೀಸ್ ಮಾಡಿದ್ದಕ್ಕಾಗಿ thank you so much. ಹೇಗೆ ಅನ್ನಿಸ್ತು ಪ್ಲೀಸ್?
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಾಗಾರ್ಜುನ್ ಸರ್ ಬಗ್ಗೆ ಮಾತಾಡಲೇಬೇಕು. ನಿಮ್ಮ lyrics, all of us like your lyrics sir, but direction ಇಷ್ಟು ಚೆನ್ನಾಗಿ ಮಾಡ್ತೀರಾ ಅಂತ ಇವತ್ತು ಗೊತ್ತಾಯಿತು. ಆ್ಯಂಡ್ ಅವ್ರ ಬಗ್ಗೆ ಆ್ಯಕ್ಚುಲಿ ಇವ್ರು ಜಾಸ್ತಿ ಮಾತಾಡ್ತಾರೆ, ಅವ್ರ ಬಾಂಡ್ ಸ್ವಲ್ಪ ಸ್ಟ್ರಾಂಗ್ ಆಗಿದೆ. Every shot look like a painting. ಅದಕ್ಕೆ I think cinematographer has done a great job. Muruga master, ನಿಮ್ಮ ಬಗ್ಗೆ ನಾನು ಮಾತಾಡಬೇಕು. ತುಂಬ ಚಿಕ್ಕವಳು, you are wonderful choreographer. And PruthviAmbaar ಅಂದರೆ ಅವ್ರು ಮೊದಲು ನಾಗು ಅಂತ ಕರಿತಾ ಇದ್ವಿ, ಇನ್ನೂ ಅದೇ ಬರುತ್ತೆ. ಅವ್ರ ಬಗ್ಗೆ ಮಾತಾಡಲೇಬೇಕು. ಅವ್ರ ಫಸ್ಟ್ ಸಿನಿಮಾಗೆ ನಾನೇ ಹೀರೋಯಿನ್, ತುಳು ಸಿನಿಮಾ ಒಟ್ಟಿಗೆ ಮಾಡಿದ್ವಿ. ಅಲ್ಲಿಂದ ನಾವು ತುಂಬ ಒಳ್ಳೆ friends and we've grown together. ಇಂಡಸ್ಟ್ರಿಯಲ್ಲಿ ಒಟ್ಟಿಗೆ ಗ್ರೋ ಆಗಿದ್ದು. ಆ್ಯಂಡ್ ನಾವು you look so good here. ತುಂಬ ಖುಷಿ ಆಗುತ್ತೆ ನೋಡಿ, ನಗ್ತಾ ಇದ್ದಾರೆ, ತುಂಬ ಖುಷಿ ಆಗುತ್ತೆ ಅವ್ರನ್ನ ನೋಡಿದ್ರೆ. And Anjali, I been seeing you from your first film, you also look very beautiful. To the whole team, congratulations. And ಖಂಡಿತ ಇದು ನನ್ನ ಪ್ಲೇ ಲಿಸ್ಟ್ಗೆ ಹೋಗುತ್ತೆ, 100% this is going to my playlist. And trust me, ನಿಮ್ಮ ಸಾಂಗ್ ದ್ವಾಪರ ಇವತ್ತಿಗೂ ನನ್ನ ಪ್ಲೇ ಲಿಸ್ಟ್ ಎವ್ರಿ ಡೇ ಕೇಳ್ತೀವಿ ಇಬ್ರು. So I am really a very big fan of you. Congratulations to the whole team.
Thank you, thank you so much Sonal ಅವರು. ತರುಣ್ ಸರ್.
ಎಲ್ರಿಗೂ ನಮಸ್ಕಾರ. ನನಗೆ ಇವತ್ತೊಂಥರ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ ಅಂತ ಬೆಳಗ್ಗೆಯಿಂದ ನಾನೇ.
ಮೊದಲನೇದಾಗಿ ಈ ಒಂದು ಶುಭಾಶಯ ತಂಡಕ್ಕೆ ಶುಭ ಕೋರಕ್ಕೆ ಬಂದಿರೋ ಅಷ್ಟು ಜನ ಬ್ಯೂಟಿಫುಲ್ ಟ್ಯಾಲೆಂಟ್ಸ್ಗಳಿಗೆ ನಾನು ನನ್ನ ಸಿನಿಮಾ ಬಗ್ಗೆ ವಿಶ್ ಮಾಡಿದ್ದಕ್ಕೂ thank you ಹೇಳ್ತೀನಿ. You have done some great jobs. ಅದು ಇಬ್ಬನಿ ತಬ್ಬಿದ ಆಗಿರ್ಬೋದು, ಗರುಡ ಪುರಾಣ ಆಗಿರ್ಬೋದು, ಹೊಂದಿಸಿ ಬರೆಯಿರಿ ಆಗಿರ್ಬೋದು, some amazing Kannada cinemas. And Blink also sir, very beautiful film. ನಾನದು ಶ್ರೀನಿಧಿ ಹೇಳ್ತಾನೆ ಇರ್ತೀನಿ ಯಾವಾಗಲೂ. ಸೊ ಹಾಗಾಗಿ ಒಂದಷ್ಟು ಜನ ವೆರಿ ಪ್ರಾಮಿಸಿಂಗ್ ಫಿಲಮ್ ಮೇಕರ್ಸ್ ಇವತ್ತಿಲ್ಲಿ ಬಂದು ನಾಗಾರ್ಜುನ್ ಶರ್ಮಾಗೆ ವಿಶ್ ಮಾಡ್ತಿರೋ ಉದ್ದೇಶನೇ ಅವನು ಆ ಥರದೊಂದು ಸಂಪಾದನೆ ಮಾಡಿದ್ದಾನೆ ಇಂಡಸ್ಟ್ರಿನಲ್ಲಿ. ಸಾಂಗ್ ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಇಂಡಿಪೆಂಡೆಂಟ್ ಸಿಂಗರ್ಸ್ ಅದೇ ಹೇಳ್ತಾ ಇಲ್ವಾ, ಇವತ್ತು ಸಿನಿಮಾ, ವೆಬ್ ಸೀರೀಸು, ಈ ಥರ ಆಲ್ಬಮ್ ಸಾಂಗ್ಸ್ ಯಾವುದಕ್ಕೂ ಏನು ಡಿಫ್ರೆನ್ಷಿಯೇಷನ್ ಇಲ್ಲ. ಜನ ಎಲ್ಲಾನು ಇಷ್ಟಪಡ್ತಿರುತ್ತೆ. ಎವ್ರಿಥಿಂಗ್ is going, ಎಲ್ಲ ಕಡೆನೂ ರೀಚ್ ಔಟ್ ಆಗ್ತಾ ಇದೆ. ಸೊ ಇದನ್ನು ನನಗೆ ತುಂಬ ಇಷ್ಟ ಆಗಿದೆ ಏನಿದರಲ್ಲಿ ಅಂತಂದರೆ, ಪೃಥ್ವಿ ಆ್ಯಂಡ್ ಅಂಜಲಿ ಅವ್ರು ಒಪ್ಕೊಂಡಿರೋದು. ಯಾಕಂದರೆ ಓ ಇದು ಬರೀ ಒಂದು ಸಿಂಗಲ್ ಆಗುತ್ತೆ, ನಾವು ಮಾಡಲ್ಲ, ನಾವು ಸಿನಿಮಾ ಮಾತ್ರ ಮಾಡಬೇಕು, ಆ ಥರದ್ದು ಏನು ತಲೆಯಲ್ಲಿ ಇಟ್ಕೊಳ್ದೇನೆ ಇದನ್ನ ಒಪ್ಕೊಂಡು ಮಾಡಿದೆ. That is what happens in ನೀವು ನಾರ್ತಲ್ಲಿ ನೋಡಿದ್ರೆ ಎಲ್ಲ ಆಲ್ಬಮ್ ಸಾಂಗ್ಸ್ಗಳಲ್ಲಿ ಟಾಪ್ ಆಕ್ಟರ್ಸು, ಟಾಪ್ ಆಕ್ಟ್ರೆಸಸ್ಗಳು ಮಾಡ್ತಾರೆ. ಸೊ ಅದನ್ನ ಸಿನಿಮಾಕ್ಕಿಂತ ಜಾಸ್ತಿ ಪ್ರೀತಿಯಿಂದ ಮಾಡ್ತಾರೆ ಅಲ್ಲಿ. ಸೊ ಅದು ನೀವೊಂದು ಟ್ರೆಂಡ್ ಶುರು ಮಾಡೋದಕ್ಕೆ both of you congratulations on that. And music beautifully done. Joe, okay. I don't know whether you need instrument or not. In with that fingers and finger rings only you will compose. Huh? Is that also some musical instrument for you? No, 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 no. Okay, just for you. Swag, is it? Okay. <laughs> That's the first thing I noticed when you were here. All this 9 finger, 8 fingers you've got rings, no? Nice, man. But apart from that, ತುಂಬ ಚೆನ್ನಾಗಿ ಮಾಡಿದಿರ ಮ್ಯೂಸಿಕ್. It's very soothing. ಈ ಥರದ್ದೆಲ್ಲ ಒಂದು ರಿಪೀಟಲ್ಲಿ ಕೇಳಬೇಕು ಅಂತ ಅನ್ಸೋ ಥರದ್ದು ಒಂದು music. And arrangement wise so beautiful it is arranged. So you have a great future, have a wonderful career. And Jaskaran, what a singer you are. We are so blessed that you are singing in Kannada. Thank you so much. ಅದು ಕನ್ನಡದಲ್ಲಿ ಈ ಥರದೊಂದು ಪ್ರತಿಭೆ, ಒಂದು ನಾರ್ತಿಂದ ಬಂದಂಥ ಒಂದು ಪ್ರತಿಭೆನ ಕನ್ನಡದವ್ರು ನಮ್ಮಲ್ಲಿ ಯಾವಾಗಲೂ ಅಷ್ಟೇ, ಎಲ್ಲಿಂದ ಬಂದಿದ್ದಾರೆ ಅನ್ನೋದನ್ನ ಯಾವತ್ತು ಕನ್ನಡಿಗರು ಅದನ್ನು ಯೋಚನೆ ಮಾಡಲ್ಲ. ಪ್ರತಿಭೆ ಅವ್ರ ಟ್ಯಾಲೆಂಟ್ ಅಷ್ಟೇ ಗುರುತಿಸಿದ್ದಾರೆ. ಸೊ ಹಾಗಾಗಿ ಜಸ್ಕರನ್, ಅದೇ how she said, your songs are always in our play list. <laughs> ಇವತ್ತು ಒಂದು ಬೆಳಗ್ಗೆ ಒಂದು ಸಾಂಗ್ ರಿಲೀಸ್ ಆಗಿದೆ ನಿಮ್ಮದು. It's also very very nice. And ಅವರ ದ್ವಾಪರ ಸಾಂಗಿಗೆ ಒಂಥರ ಅನ್ಅಫಿಷಿಯಲ್ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಹೋಗಿದ್ವಿ ನಮ್ಮ ಮದುವೆ ಟೈಮಲ್ಲಿ. ನಾನು ಇವರು ಯಾವ ರೀಲ್ ನೋಡೋದು ಅದೇ ಸಾಂಗಿಗೆ ಓಡ್ತಾ ಇತ್ತು ನಮ್ಗೆ ಅವಾಗ. ಸೊ ಹಾಗಿತ್ತು. ಆ್ಯಂಡ್ Prithvi is a amazing actor. ನಾನು ತುಂಬಾ ಸತಿ ಹೇಳಿದ್ದೀನಿ, ಇಲ್ಲೂ ಅಷ್ಟೇ. ಒಂದೇ ಒಂದು ಶಾಟ್ ನೀವು ಅಬ್ಸರ್ವ್ ಮಾಡಿದ್ರೆ, ನೀವು ಮತ್ತೆ ರಿಪ್ಲೈ ನೋಡಿ, ಒಂದು ಜೀಪಲ್ಲಿ ಹೋಗ್ತಾ ಇರ್ತಾರೆ, ಒಂದು ಕಣ್ಣೀರು ಒರ್ಸ್ಕೊಳ್ಳೋದು ಒಂದು ಶಾಟ್ ಬರುತ್ತೆ. ಅಂದ್ರೆ ಟೆಕ್ನಿಕಲ್ ನನ್ಗೆ ಗೊತ್ತು, ಅದು ರಿಗ್ ಮಾಡಿರ್ತಾರೆ, ಕ್ಯಾಮ್ರಾ ರಿಗ್ ಮಾಡಿರ್ತಾರೆ, ಅಲ್ಲಿ ಡೈರೆಕ್ಟರ್ ಇರಲ್ಲ, ಯಾರಿರಲ್ಲ, ಅವ್ರೊಬ್ರೇನೆ ಟ್ರಾವೆಲ್ ಮಾಡ್ತಿರ್ತಾರೆ. ಆ ಟೈಮಿಂಗು, ಆ ಮೂಡ್ ತರ್ಸ್ಕೊಂಡು ಡೈರೆಕ್ಟರ್ ಇಂದ ಆಕ್ಷನ್ ಕಟ್ ಹೇಳೋದು ಬೇರೆ, ಕ್ಯಾಮ್ರಾನಲ್ಲೆಲ್ಲ ಆನ್ ಮಾಡ್ಬಿಟ್ಟಿರ್ತಾರೆ, ಹೋಗ್ತಾ ಸಾಕು ಟೈಮ್ ಆದ್ಮೇಲೆ ಅಲ್ಲಿ ಆಗ್ಬೇಕು ಅಂತಂದ್ರೆ ಅವರಾಗೆ ವಾಲಂಟಿಯರ್ ಆಗಿ ಮಾಡಿದಂಥ ಶಾಟ್. ಯಾಕಂದ್ರೆ ಅದಕ್ಕಿಂತ ಮಿಕ್ಕಿದೆಲ್ಲ ಅದಕ್ಕೂ ನಾಗಾರ್ಜುನ್ ಶರ್ಮಾದ ಎಫರ್ಟ್ ಇರುತ್ತೆ, ಮುರುಘಾ ಎಫರ್ಟ್ ಹಾಕಿ ಮಾಡಿರ್ತಾರೆ. That shot, I know the value of that shot. So ಅಲ್ಲಿ ಗೊತ್ತಾಗುತ್ತೆ ಎಷ್ಟು ಬ್ಯೂಟಿಫುಲ್ ಆಕ್ಟರ್ ಹೀಸ್ ಅಂತ ಅಂದ್ಬಿಟ್ಟು ಅಂತ. ನಂದು ಒಂದೇ ಒಂದು ಕ್ವಶನ್, ಕಂಪ್ಲೇಂಟ್ ಏನೋ ಗೊತ್ತಿಲ್ಲ. ನಾನು ಇಲ್ಲಿವರೆಗೂ ಸಿನಿಮಾ ಮಾಡಿದ್ದೀನಿ, ಯಾವ್ದಾದ್ರು ನಾನು ಲಿರಿಕ್ಸ್ ಬರ್ಕೊಂಡಿದ್ದೀನಾ? ಇಲ್ಲ. ನಾನು ಆಕ್ಟಿಂಗ್ ಬಿಟ್ಟು ಡೈರೆಕ್ಟರ್ ಬಂದ ಮೇಲೆ ನಾನು ಆಕ್ಟಿಂಗ್ ಹೋಗಿದ್ದೀನಾ? ಇಲ್ಲ. ನಿಮಗೆ ಯಾಕೆ ಡೈರೆಕ್ಷನ್ ಹುಚ್ಚುಗಳು? ಏನ್ ಪ್ರಾಬ್ಲಮ್ ನಿಮ್ದು? ನಾವು ಹೌದು ಸ್ವಲ್ಪ ಲೇಟ್ ಆಗ್ತಿದೆ ಮಾಡೋದು, ನಮಗೂ ಏನೇನೋ ಸಮಸ್ಯೆಗಳಿರುತ್ತೆ, ಲೇಟ್ ಆಗ್ತಿದೆ ಡೈರೆಕ್ಷನ್ ಮಾಡೋದು, ಮಾಡ್ತೀವಿ. ಬಟ್ ನೋಡಿ, ಇದೆಲ್ಲ ಎಂತೆಂಥ ಅದ್ಭುತ ಡೈರೆಕ್ಟರ್ಗಳೆಲ್ಲ ಇದ್ದಾರೆ. ಇವ್ರು ಆಕ್ಟರ್ ಅಂತ ಅವ್ರು ಆಕ್ಟಿಂಗು ಮಾಡ್ತಾರಂತೆ, ನೆಕ್ಸ್ಟ್ ಡೈರೆಕ್ಷನ್ ಮಾಡ್ತಾರಂತೆ. ಇವ್ ಲಿರಿಕ್ ಬರಿತಾ ಬರಿತಾ ನಾನು ಒಂದ್ ಎರಡು ಸತಿ ಎಲ್ಲೋ ಹೇಳ್ಬಿಟ್ಟಿದ್ದೆ ಅವ್ರ ಒಳಗಡೆ, ಇಲ್ಲ ನಿಜವಾಗ್ಲೂ ದೇಶ ಡೈರೆಕ್ಟರ್ ಅವ್ನ ಒಳಗಡೆ ನಮ್ಮ ಲಿರಿಕ್ಸ್ ಬರಿಬೇಕಾದ್ರೆ ಅವ್ನು ಕೊಡೋ ಇನ್ಪುಟ್ಸ್ಗೆ ನಾಗಾರ್ಜುನ್ ಶರ್ಮಾ ಅವ್ನ ನಿನ್ನ ಹತ್ರ ಇದೇ ಮಗ ಟ್ಯಾಲೆಂಟ್ ಅಂತಂದ್ರೆ ಸುಮ್ಮನೆ ಲೈಟ್ ಆಗಿ ಬಂದಂಗೆ ಈಗ ಇಲ್ಲಿಂದ ನೆಕ್ಸ್ಟ್ ಹಂಗೆ ತಿರ್ಸ್ಕೊಂಡು ನೆಕ್ಸ್ಟ್ ಸರ್ ಅದೇ ನಮ್ಮ ಸಿನಿಮಾ ಟ್ರೈಲರ್ ಬಿಡ್ತಾ ಇದ್ದೀನಿ ಸರ್, ಒಂದ್ಸರಿ ನೋಡಿ ಸರ್ ಅಂತ ಅಲ್ಲಿಗೆ ಬರ್ತೀರಾ. ಬಟ್ ಓಕೆ, welcome. ಅದಕ್ಕೊಂದು ಬೆಸ್ಟ್ ವಿಷಯ, ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ ಅಷ್ಟು, ಇನ್ನೇನು ಮಾಡೋದು ನಾವು ಅದರಲ್ಲೇನೆ. ಬಟ್ ಅಗೇನ್ ಅಮೇಸಿಂಗ್ ಟ್ಯಾಲೆಂಟ್. ನನ್ನ ಜೊತೆಗೆ ಫಸ್ಟ್ ಸಾಂಗ್ ನಾವು ವರ್ಕ್ ಮಾಡಿದ್ದು ಕಾಟೇರ ಪುಣ್ಯಾತ್ಮ ಅಂತ ಒಂದು ಸಾಂಗ್, ನಾಗಾರ್ಜುನ್ ಶರ್ಮಾ ತುಂಬಾ ಬ್ಯೂಟಿಫುಲ್ ಆಗಿ ಬರ್ಕೊಟ್ಟ ಸಾಂಗ್ನ. ಅಂದ್ರೆ ಏನಾದ್ರು ಒಂದು ಸಿಚುವೇಶನ್ ಅಷ್ಟೇ ಅಲ್ಲ, ಒಂದು ಸಿನಿಮಾ ಕಥೆನೇ ಅರ್ಥ ಮಾಡ್ಕೊಂಡು ಯಾವ ಸಿಚುವೇಶನ್ ಏನ್ ಸಾಂಗ್ ಬಂದ್ರೆ ಕರೆಕ್ಟು, ಏನ್ ಲೈನ್ಸ್ ಬಂದ್ರೆ ಕರೆಕ್ಟು. ಇವತ್ತು ಏಳುಮಲೆ ಸಿನಿಮಾ ಅಷ್ಟೊಂದು ಚೆನ್ನಾಗಿ ರೀಚ್ ಆಗ್ತಿದೆ ಅಂತಂದ್ರೆ ಅವ್ನು ಬರ್ದಂತ ಸಾಂಗ್ಸ್ ಮೂರು ಸಾಂಗ್ಗಳನ್ನು ಅಷ್ಟು ಅದ್ಭುತವಾಗಿ ಬರ್ದಿದ್ದಾರೆ. ಈವನ್ the last ನನ್ಗೆ ರೀ ರೆಕಾರ್ಡಿಂಗ್ ಟೈಮಲ್ಲಿ ಒಂದು ಸಾಂಗ್, ಎಂಟು ಸಾಂಗ್ ಬೇಕು ಅಂತ ಕೇಳಿದ್ರೆ ಜಸ್ಟ್ ಇನ್ ಫ್ಯೂ ಅವರ್ಸ್ ಅಲ್ಲಿ ನನಗೆ ಒಂದು ಬರ್ಕೊಟ್ಟ. ಇವತ್ತು ಅದೇ ಎಲ್ಲಾ ಕಡೆ ಅಷ್ಟು ಇಷ್ಟಪಡ್ತೀರ ಅಂದ್ರೆ ಅಷ್ಟು ಅಷ್ಟು ಅವನಿಗೆ ಡೆಡಿಕೇಶನ್ ಒಂದು ಕೆಲಸದ ಮೇಲೆ. ಇವಾಗ ಯಾರೋ ಹೇಳ್ತಿದ್ರು ಒಂದು 30 ಸಾಂಗ್ ಪರ್ ಡೇ ಬರಿತಾನೆ ಸರ್ ಅಥವಾ ಏನೋ ಅಷ್ಟಿದೆ, ಈ ತಿಂಗಳಲ್ಲಿ 30 ಸಾಂಗ್ ಬರ್ದಿಯಾನೆ ಅಂತ ಅಂದ್ಬಿಟ್ಟು ಅಂತ. 30ಅಲ್ಲ, ಅವನಿಗೆ 300 ಸಾಂಗ್ ಕೊಟ್ರು ಅದು ಫಸ್ಟ್ ಸಾಂಗ್ ತರ ಪ್ರೀತಿಯಿಂದ ಬರೀತಾನೆ Nagarjun Sharma. That is why he's got ಈ ವರ್ಷದ ಬಿಗ್ಗೆಸ್ಟ್ ಸಕ್ಸಸ್ ಯಾಕೆ ನಾಗಾರ್ಜುನ್ ಶರ್ಮಾ ಸಿಕ್ಕಿದೆ ಅಂತಂದ್ರೆ that is his honesty. Guru sir ಹೇಳಿದ್ರು ನೀವೆಷ್ಟು ಕರೆಕ್ಷನ್ ಆದ್ರೂ ಹೇಳಿ ಅಂತ. ಇವಾಗಲೂ ಸರ್, ಈಗಲೂ ನಾವು ಯಾವ್ದೋ ಒಂದು ಸಾಂಗ್ ಬರೆದ್ರೆ ಕರೆಕ್ಷನ್ಸ್ ಹೇಳಿದ್ರೆ ಒಂದು ಕ್ವಶನ್ಸ್ ಕೇಳಿದ್ರೆ ಆ ರೆಸ್ಪೆಕ್ಟ್ ಕೊಡ್ತಾನೆ ಒಬ್ಬ ಡೈರೆಕ್ಟರ್. ಯಾಕೋ ಕರೆಕ್ಷನ್ ಕೇಳಿದ್ರೆ ಅವ್ನಿಗೆ ಇಷ್ಟ ಆಗಿಲ್ಲ, ಮತ್ತೆ ಬರೆಯೋಣ. ನಂದು ಒಂದು ಚಾಟ್ ಲಿಸ್ಟ್ ಯಾವಾಗ ತೆಗೆದ್ರೆ ಕಾನ್ವರ್ಸೇಷನ್ಸ್ ಎಲ್ಲ 1:45, 2 ಗಂಟೆಗೆ ಸಾರ್ ಅಂತ ಯಾವ್ದೋ ಒಂದು ಲಿರಿಕ್ ಕಳ್ಸಿರ್ತಾನೆ, ಸಾರ್ ಹಿಂಗೆ ಇದು ಓಕೆನಾ ಸರ್ ಇದು ಅಂತ ಅಂದ್ಬಿಟ್ಟು ನಾನು ಇದ್ದಿದ್ರೆ ವಾಪಸ್ ಅದಕ್ಕೆ ಕಳ್ಸಿರ್ತೀನಿ. ಅಂದ್ರೆ ಅಲ್ಲಿವರೆಗೂ he's been working on things ಅಂತ ಅಂದ್ಬಿಟ್ಟು ಅಂತ. ಸೊ ನಾಗಾರ್ಜುನ್ ಶರ್ಮಾ Have a wonderful directional career. ಈ ಸಾಂಗ್ ತುಂಬಾ ಅದ್ಭುತವಾಗಿ ಬಂದಿದೆ. ಆ ಪರಿಕಲ್ಪನೆ ಚೆನ್ನಾಗಿದೆ, ಸರಿನಾ? ಏನು ತೀರಾ ಬ್ಯಾಕ್ ಸ್ಟೋರಿಗಳು ಹೇಳ್ದೇನೆ ಡೈರೆಕ್ಟ್ ಅಲ್ಲಿಂದನೇ ಕತೆ ಓಪನ್ ಮಾಡಿ ಅಷ್ಟು ಎಮೋಷ್ನಲಿ ತಗೊಂಬಂದು ಅದಕ್ಕೊಂದು ರೌಂಡ್ ಆಫ್ ಮಾಡೋದು 4 ನಿಮಿಷದಲ್ಲಿ ಅದೆಲ್ಲ ಮಾಡೋದಷ್ಟು ಈಸಿ ಇಲ್ಲ. ಸೊ ತುಂಬಾ ಚೆನ್ನಾಗಿದ್ದಿದ್ಯಾ. ಆ್ಯಂಡ್ ನಿನಗೆ ಸಪೋರ್ಟ್ ಮಾಡಿದಂಥ ವೈಷ್ಣವಿ ಫಿಲಮ್ಸ್. ಸಿ, ಸಿನಿಮಾ ಅಂತಂದ್ರೆ ಅದಕ್ಕೊಂದು ಓಕೆ ಏನು ಬರುತ್ತೆ, OTT, satellite rights, dubbing, ಇದೆಲ್ಲ ಒಂದು ಕ್ಯಾಲ್ಕುಲೇಷನ್ ಬರ್ತಾರೆ. ಈ ಥರ ಎಲ್ಲ ಬಂದಾಗ it's only pure passion. ಆಯ್ತು ಮಾಡೋಣ, ನಮ್ಮ ಕಡೆಯಿಂದ ಯಾವುದೋ ಒಂದಷ್ಟು ಟ್ಯಾಲೆಂಟ್ಸ್ಗಳಿಗೆ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಮಾಡಿರ್ತಾರೆ. And you got a beautiful technicians team. DOP, I think I should mention Vishwas, ಅದ್ಭುತವಾಗಿ ಅದ್ಭುತವಾಗಿ ಮಾಡಿದಿರ ಬ್ರದರ್, ಸೂಪರ್ it is. ಅಂದ್ರೆ ಆಕ್ಟರ್, ಅದ್ರ ಲೀಡ್ ಆಕ್ಟರ್ ಪೇಂಟರ್ ಅಂತ ಗೊತ್ತು, DOPನೂ ಪೇಂಟರ್ ತರ ಫೀಲ್ ಮಾಡ್ಬಿಟ್ಟಿದ್ದಾರೆ ಒಳಗಡೆ. ಎವ್ರಿ ಫ್ರೇಮ್ ನೀವು ಸುಮ್ಮನೆ ಎಲ್ಲಿ ಬೇಕಾದ್ರೆ ಫ್ರೀಸ್ ಮಾಡಿ, ಈ ವಿಡಿಯೋ ನೋಡ್ತಾ ಎಲ್ಲಿ ಬೇಕಾದ್ರೆ ಫ್ರೀಸ್ ಮಾಡಿ ಅದೊಂದು ಪೇಂಟಿಂಗ್ ತರ ಅನಿಸ್ತಾ ಇರುತ್ತೆ. ಅಷ್ಟು ಬ್ಯೂಟಿಫುಲ್ ಆಗಿ ಮಾಡಿದಿರ Vishwas. So congratulations to you. And Muruga, ನಂದು ಮುರುಗನ ಒಂದು ಲಾಂಗ್, ಅವಾಗ ಯಾವಾಗ ನಾವು ರಿಯಾಲಿಟಿ ಶೋಗಳು ಮಾಡ್ತಿದ್ವಿ, ನಾನೇ ಅದು ಅನಿವಾರ್ಯ ಕಾರಣಗಳಿಂದ ಕೊರಿಯೋಗ್ರಫಿ ಮಾಡ್ತಿದ್ದೆ. ಅವಾಗ ಅವನ್ನೆಲ್ಲ ಅವನ ಜೊತೆ ವರ್ಕ್ ಮಾಡಿದ್ದೀನಿ. ಸೊ ಅವಾಗಿಂದ ಇನ್ನು ಸ್ಟ್ರಗ್ಲಿಂಗ್ ಡೇಸಿಂದ ಏನು ಮುರುಘ ಜೊತೆಗೆ ವರ್ಕ್ ಮಾಡೋಕ್ಕಾಗಿಲ್ಲ ಇವಾಗ, but will surely work some time very soon ಅಂತ ಒಂದು ಹೇಳ್ತೀನಿ. And beautiful technician, the editor, this art work ಎಲ್ಲಾನು ಅಷ್ಟು ಚೆನ್ನಾಗಿ ಬಂದಿದೆ. And one of the again highlights is Anjali, very pretty ನೀವು ಕಾಣಿಸ್ತೀರಿ. It's not only being pretty, it's again emoting here. So ಅಷ್ಟು ಚೆನ್ನಾಗಿ ಎಮೋಟ್ ಮಾಡಿದ್ರ. You both look very good on screen also. So have great career for you also, wishing you great career, good luck. And once again ಶುಭಾಶಯಗೆ ನಮ್ಮ ಕಡೆಯಿಂದ ಪ್ರೀತಿಯ ಶುಭಾಶಯಗಳು. Thank you so much.
Thank you, thank you so much sir. ಈಗ ನಮ್ಮ ನಾಲ್ಕು ಜನ ಮಾತನಾಡೋದಿದೆ, ಆದ್ರೆ ಅದಕ್ಕೂ ಮೊದಲು ನೀವು ಬಹಳ ಪ್ರೀತಿಯಿಂದ ಬಂದಿದ್ದೀರಾ. ಹಾಗೆ ಹೇಳಿದಾಗ ಎಲ್ಲೆಲ್ಲೂ ನೀವೇ, ಎಲ್ಲೆಲ್ಲೂ ನೀವೇ ಇವತ್ತು. ಆದ್ರೆ ನಮ್ಮ ಕಡೆಯಿಂದ ಒಂದು ಸ್ಪೆಷಲ್ ಬ್ಯೂಟಿಫುಲ್ ಗಿಫ್ಟ್ ನಿಮ್ಗೋಸ್ಕರ ಕಾಯ್ತಾ ಇದೆ. ನಮ್ಮ ವೈಷ್ಣವಿ ಫಿಲ್ಮ್ಸ್ ಪರವಾಗಿ, ಶುಭಾಶಯದ ಪರವಾಗಿ ನಿಮ್ಮಿಬ್ಬರಿಗೂ ಶುಭಾಶಯ ತಿಳಿಸುವಂತಹ ಸಮಯ. ಉಲ್ಟಾ ಯಾ.
ಸರ್, ಮೊಬೈಲ್ ಡೌನ್ ಮಾಡಿ ಕಿರಣ.
ವಾವ್, ನಮ್ಮ ಕನ್ನಡದ ಹೆಮ್ಮೆಯ ಶ್ರೇಷ್ಠ ನಟರಲ್ಲಿ ಒಬ್ರು ಸುಧೀರ್ ಸರ್ ಇರ್ತಿದ್ರೆ ಫ್ಯಾಮಿಲಿ ಫೋಟೋ ಹೇಗಿರ್ತಿತ್ತು ಅನ್ನುವ ಪ್ರಶ್ನೆಗೆ ಉತ್ತರ ಈ ಬ್ಯೂಟಿಫುಲ್ ಫೋಟೋ. ಶುಭಾಶಯ ತಂಡಕ್ಕೆ first of all thank you so much. ಒಂದು ಕಂಪ್ಲೀಟ್ ಫ್ಯಾಮಿಲಿ ಫೋಟೋ ಈ ಮೂಲಕ ಸಿಕ್ಕಿದೆ ನಮ್ಮ ಶುಭಾಶಯ ತಂಡದ ಪರವಾಗಿ. ತರುಣ್ ಸರ್, ಅದೇ ರೀತಿಯಾಗಿ ಸೋನಲ್ ಅವರಿಗೆ ಒಂದು ಪ್ರೀತಿಯ ಕೊಡುಗೆ.
Thank you, thank you so much. ಅಷ್ಟೇ ಚೆನ್ನಾಗಿ ಇರುವಂತಹ ಸ್ಪೇಸ್ ಅಲ್ಲಿ ಬ್ಯೂಟಿಫುಲಿ ಆಕ್ಟ್ ಮಾಡಿದ್ದೀರಾ. ಶುಭಾಶಯ ಎಷ್ಟು ಸ್ಪೆಷಲ್ ನಿಮಗೆ?
ಹಾಯ್, ಮೊದಲನೇದಾಗಿ ಎಲ್ಲರಿಗೂ thank you, ನಿಮ್ಮ ಟೈಮ್ ತೊಗೊಂಡು ಇವತ್ತು ಬಂದಿದ್ದಕ್ಕೆ. It means a lot ನನಗೆ. It's a very special day because ನಾನು ಸಿನಿಮಾ ಮಾಡಬೇಕಂತೂ ಯಾವತ್ತಿಂದ ಆಸೆ ಇತ್ತು. ಈ ಥರ ಒಂದು ಮ್ಯೂಸಿಕ್ ವಿಡಿಯೋ ಅಲ್ಲಿನೂ ಒಂದು ಹೀರೋಯಿನ್ ಮೂಮೆಂಟ್ ಇರಬೇಕು ಅಂತ ನನ್ನ ಆಸೆ ಇತ್ತು. So thank you so much. ಮೊದಲನೇದಾಗಿ Nagarjun sir, thank you, thank you, thank you, thank you so much. Lohith sir, thank you. ಎಲ್ಲರಿಗೂ thank you. Vishwas sir, Murugha master, ಎಲ್ಲರಿಗೂ thank you. ನನಗೆ ನಾಗಾರ್ಜುನ್ ಸರ್ ಮತ್ತು ಶಶಿ ಸರ್ ಫೋನ್ ಮಾಡಿದಾಗ ತುಂಬ ಖುಷಿ ಆಯಿತು, ಸ್ವಲ್ಪ ಬೇಜಾರು ಆಯಿತು. ಖುಷಿ ಯಾಕಂದರೆ ಇಷ್ಟು ಒಳ್ಳೆ ಟೀಮ್ ಜೊತೆ ಒಂದು ಅವಕಾಶ ಸಿಕ್ತಲ್ಲ ಅಂತ. ಬೇಜಾರು ಯಾಕಂದರೆ ಬರೀ 3 ದಿನ ಶೂಟ್ ಮಾಡಿದ್ವಿ. ನನಗೆ ಟುವರ್ಡ್ಸ್ the end ಅನಿಸ್ತಾ ಇತ್ತು, ಇನ್ನೂ ಒಂದು ವಾರ ಶೂಟ್ ಮಾಡ್ಬೋದಲ್ಲ ಹೆಂಗಾರು ಮಾಡಿ. So thank you sir, thank you for trusting me with this. It's truly been an honour. And Tarun sir, Sonal ma'am, thank you so much for being here. ನನ್ನ ಮೊದಲನೇ ಸಿನಿಮಾಯಿಂದ ಸೋನಲ್ ಅವ್ರು ನನಗೆ ತುಂಬ ಪರ್ಸ್ನಲಿ ತುಂಬ ಸಪೋರ್ಟ್ ಮಾಡಿದ್ದಾರೆ. So it's really special that you are here today. Thank you. Jaskaran sir, you're brilliant. Thank you for lending your wonderful voice and elevating this to a whole new level. Joe sir, thank you. Prithvi ಅವ್ರ ಜೊತೆ ಕೆಲಸ ಮಾಡಿ ನಂಗೆ ತುಂಬ ಇಷ್ಟ ಆಯಿತು. I hope we get to make a film together. And last but not the least, entire crew, thank you so much. It's truly been an honor. I wish that we get to make films together. ನಂಗೊಂದು ಆಸೆ ಇದೆ. But thank you so much. ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. And thank you.
Thank you, <laughs> thank you, thank you so much Prithvi Ambar ಅವರೇ.
Shubhashaya.
ಒನ್ ಆಫ್ the toughest ಶುಭಾಶಯ ಯಾವುದೇ ಹುಡುಗನಿಗಾದ್ರೂ ಕೂಡ. ಶುಭಾಶಯದ ಬಗ್ಗೆ ನಿಮ್ಮ experience.
Thank you, thank you very much. ಮೊದಲನೇದಾಗಿ sir, thank you, thank you for gracing the event. Sir ನನಗೆ ಮೊದಲಿಂದ ಪರಿಚಯ ಹೇಗೆ ಅಂತ ಹೇಳಿದ್ರೆ, ನಾನು ಅವಾಗ ಆ್ಯಕ್ಟ್ ಕೂಡ ಮಾಡ್ತಾ ಇರಲಿಲ್ಲ. ಸ್ಟ್ರಗ್ಲಿಂಗ್ ಡೇಸಲ್ಲೂ ಕೂಡ ನಾನೊಬ್ಬ ಡ್ಯಾನ್ಸರ್ ಆಗಿದೆ. ಆಗಲೂ ಕೂಡ ಫೇಸ್ಬುಕ್ಕಲ್ಲಿ ನಾವು ಏನೇ ಕಳಿಸಿದ್ರು ಕೂಡ ಅದಕ್ಕೆ ರಿಪ್ಲೈ ಮಾಡ್ತಾ ಇದ್ರು, ರೆಸ್ಪಾಂಡ್ ಮಾಡ್ತಾ ಇದ್ರು. 10 ವರ್ಷದ ಹಿಂದೆ ಸರ್ಗೆ ಪ್ರಾಯಶಃ ನೆನಪಿರ್ಲಿಕ್ಕಿಲ್ಲ, ನನ್ನ ಹೆಸರು ಆವಾಗ ನಾಗರಾಜ್ ಅಂತ ಇತ್ತು. ಸೊ ನಾನು ಅಂತಲ್ಲ, ಎಲ್ರಿಗೂ ನೀವು ಆ ಥರ ಸಪೋರ್ಟ್ ಮಾಡ್ತಿದ್ರಿ ಫ್ರಮ್ ಹಾರ್ಟ್ ಅಂತ ನನಗೆ ಅನ್ಸುತ್ತೆ. ಸೊ ಅದಕ್ಕೆ ನಿಜವಾಗ್ಲೂ ಆ್ಯಂಡ್ ಏಳು ಮಲೆಗೆ ನಾವು ನಿಮಗೆ ಶುಭಾಶಯ ಹೇಳಬೇಕು, ನೀವು ನಮಗೆ ಶುಭಾಶಯ ಹೇಳಕ್ ಬರ್ತಾ ಇದ್ದೀರಾ. ಆ್ಯಂಡ್ ಸೋನಲ್ ಮೊಂತೆರೋ, ನಾನು ಆ್ಯಕ್ಟ್ ಮಾಡಿರುವಂಥ ಮೊದಲನೇ ಸಿನಿಮಾದಲ್ಲಿ ಅವರು ನನ್ನ ಹೀರೋಯಿನ್. ಆ್ಯಂಡ್ ಅದ್ರ ನಂತರ very good friend and family friend. ನಾನಾಗಿರಲಿ, ನನ್ನ ವೈಫ್ ಆಗಿರಲಿ, ಎಲ್ಲರಿಗೂ ಒಂದು ರೀತಿ ಅವರ ತಾಯಿ, ಮನೆ ಮಗನ್ ಥರ ನಮ್ಮನ್ನೆಲ್ಲ ನೋಡ್ತಾ ಇದ್ರು. ನಮ್ಮನ್ನಂತರ ನಮ್ಮ ಚಿತ್ರತಂಡ ಯಾರೇ ಆಗಿರಲಿ, ಅದೊಂಥರ ನಮಗೂ ಒಂದು ಮನೆ ಥರ ಇತ್ತು. So thank you for coming ma'am. ಈಗ ಮ್ಯಾಮ್ ಅಂತ ಕರಿಬೇಕು.
<laughs> ಸಾಂಗ್ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಇವರು ಕರೆಕ್ಟಾಗಿ ಪ್ರಿಪೇರ್ ಆಗಿ ಬಂದಿದ್ರು ಮಾತಾಡೋಕ್ಕೆ. ನಾನು ದೇವರಾಣಿ ಪ್ರಿಪೇರ್ ಆಗಿ ಬಂದಿರಲಿಲ್ಲ. ನನಗೆ ಬಹಳಷ್ಟು ಜನ ಡೈರೆಕ್ಷನ್ ಮಾಡುವಾಗ ನನ್ನ ದಿಯಾ ಡೈರೆಕ್ಟರ್ ಆಗಿರಲಿ ಆ್ಯಂಡ್ ತರುಣ್ ಸರ್ ಕೂಡ ಹೇಳಿದ್ರು, ಯಾಕೆ ಡೈರೆಕ್ಷನ್ ಬರ್ತಾ ಇದೀಯ ಅಂತ. ನಂಗೆ ಈಗ ಅನಿಸ್ತಾ ಇದೆ, ನಿಜವಾಗ್ಲೂ ಈಗಲೂ ಊಟನೂ ಆಗಿಲ್ಲ ಸರ್, ಎಲ್ಲ ರೆಕ್ಕೆ ಅದು ಇದು ಅಂತ ಹೇಳಿ ಇವಾಗ ಅನಿಸ್ತಾ ಇದೆ ಬೇಡ ಇತ್ತು ಅಂತ. ಸಾಂಗ್ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಕೆಲವೊಂದು ಸಿನಿಮಾ ಆಗಿರ್ಲಿ, ಕೆಲವೊಂದು ತಂಡ ಆಗಿರ್ಲಿ, ಅದ್ರ ಜೊತೆ ಅಸೋಸಿಯೇಟ್ ಆದಾಗ ನಾವು ಲಕ್ಕಿ ಅಂತ ಫೀಲ್ ಆಗ್ತೀವಿ. ಸೊ ಅದು ನನಗೆ ಈ ಒಂದು ಸಾಂಗ್ ಅಲ್ಲಿ ಫೀಲ್ ಆಗಿದೆ. ನೋಡಿದ ಮೇಲೆ ಕೂಡ ನಾಗಾರ್ಜುನ್ ಸರ್ ಜೊತೆ ತೀರಾ ಏನು ನನಗೆ ಒಡನಾಟ ಇರಲಿಲ್ಲ ಸಿನಿಮಾ ವಿಚಾರದಲ್ಲಿ. ನಮ್ದು ಏನಿದ್ರು ಕ್ರಿಕೆಟ್. ಕ್ರಿಕೆಟ್ ಅಲ್ಲಿ 2 ಸರಿ ನನ್ನ ಔಟ್ ಮಾಡಿದ್ದಾರೆ, ಇದರಲ್ಲಿ ಕ್ಲೀನ್ ಬೋಲ್ಡ್ ಮಾಡಿದ್ದಾರೆ. ನಿಜವಾಗ್ಲೂ ನೋಡ್ಬಿಟ್ಟು ಅದ್ಭುತವಾದ ಟೆಕ್ನಿಷಿಯನ್. ಈ ಸಾಂಗ್ ಎಷ್ಟು ನಿಮಗೆ ನೋಡಿದಾಗ ಒಂದು ಸೂದಿಂಗ್ ಫೀಲ್ ಕೊಡುತ್ತೋ, ಶೂಟ್ ಟೈಮಲ್ಲಿ ಅಷ್ಟೇ ಸೂದಿಂಗ್ ಫೀಲಿಂಗ್ ಇತ್ತು. ಎಲ್ಲರೂ ಕೂಡ ಟೆಕ್ನಿಷಿಯನ್ಸ್ ನಿಜವಾಗ್ಲೂ I really feel lucky to be part of this team. ನಮ್ಮ DOP sir ಆಗಿರ್ಲಿ, ಎಡಿಟರ್ ರಕ್ಷಿತ್, ಅವ್ನು ನಮ್ಮ ಊರವನೇ. ಅವನ ಬಗ್ಗೆ ಹೇಳ್ತೀನಿ. ಅವ್ರ ತಂದೆ ನಮ್ಮ ಊರಲ್ಲಿ ಒಂದು ಅಂಗಡಿ ಇದೆ. ಯಾವಾಗ ಹೇಳಿದ್ರು ಅವ್ನು ಏನಾಗ್ತಾನೆ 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 ಅಂತಿದ್ದಂದ್ರೆ ಎಡಿಟರ್ ಆಗೋ ಮೊದಲು. ಬಟ್ ಈಗ ನಿಜವಾಗ್ಲೂ I am really proud, ನಮ್ಮೂರ ಹುಡುಗ ಇದು ಇಷ್ಟೆಲ್ಲ ಸಿನಿಮಾ ಮಾಡ್ತಾ ಇದ್ದಾನೆ. ವಿಶ್ವಾಸ್ ಸರ್, ಅದ್ಭುತವಾಗಿ ನಿಮ್ಮ ವರ್ಕ್ ಅವತ್ತು ರಫ್ ಕಟ್ ನೋಡಿದಾಗ, ಇಲ್ಲಿದ್ದೀರಾ, ರಫ್ ಕಟ್ ನೋಡಿದಾಗಲೇ ನನಗೆ, ನಾನು ನಿಮ್ಗೆ ಹೇಳಿದೆ, ನನಗೆ ಬಹಳ ಖುಷಿ ಆಯ್ತು ಅಂತ. ಮುರುಘಾ ಸರ್, thank you, ತುಂಬಾ ಖುಷಿ ಆಯ್ತು. ಅಂಡ್ ಆ 3 ದಿನ ಇವ್ರು ಹೇಳಿದಾಗ ನನಗೂ ಕೂಡ ಇನ್ನಷ್ಟು ದಿನ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತು. ಅಷ್ಟಂತ ಒಂದು ಒಳ್ಳೆ ನಾಗಾರ್ಜುನ್ ಸರ್ ಖಂಡಿತವಾಗ್ಲೂ ಒಂದು ಒಳ್ಳೆ ನಿರ್ದೇಶಕರಾಗ್ತಾರೆ. ಅಂಡ್ ಸರ್ ನೋಟ್ ಮಾಡಿದ್ರಲ್ಲ ಸರ್, ಇದೊಂದು ಎಕ್ಸ್ಪ್ರೆಷನ್ ಸರ್ ರಿಗ್ ಇಲ್ದೇ ಇದ್ರು ಕೂಡ 25 ಸರಿ ನನಗೆ ಹೇಳಿದ್ರು ಆ ಒಂದು ಪಾಯಿಂಟ್ ಅಲ್ಲಿ ಹಂಗೆ ಮಾಡ್ಬೇಕು ಅಂತ. It was choreographed by ನಂದೇನಿಲ್ಲ, ಅವ್ರದ್ದೇ ಇದ್ದಿದ್ದು ನಾಗಾರ್ಜುನ್ ಅವ್ರದ್ದು. ಲೋಹಿತ್ ಸರ್ ಮೊದ್ಲಿಂದ ನಂಗೆ ಪರಿಚಯ. ಒಂದ್ ಸಿನಿಮಾ ಅವ್ರ ಜೊತೆ ಮಾಡ್ಬೇಕಿತ್ತು, ಮಾಡಕ್ಕಾಗಿಲ್ಲ. ಆವಾಗಿಂದ ಅವ್ರು ನನ್ ಒಳ್ಳೆ ಫ್ರೆಂಡ್, ಅದ್ಭುತವಾದ ನಿರ್ಮಾಪಕರು. ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಅವರಿಂದ, ಅವ್ರ ಸಂಸ್ಥೆಯಿಂದ ಬರಬೇಕು ಅನ್ನೋದು ನನ್ನ ಆಶಯ. ಅಂಡ್ ಜಸ್ಕರನ್ ಸರ್, ನಿಮ್ಮ ಹಾಡಿನ ತುಂಬಾ ದೊಡ್ಡ ಫ್ಯಾನ್ ನಾನು ಮತ್ತೆ ನನ್ನ ವೈಫ್ ಇಬ್ರು ಕೂಡ. <laughs> ಹೇಗೆ ಸೋನಲ್ ಫ್ರೆಂಡ್ ಫ್ಯಾನು, ನಾವು ಕೂಡ fan. And we are really lucky ಅಂದ್ರೆ ನಿಮ್ಮ ಒಂದು ರೆಂಡಿಷನ್ ನಮ್ಮ ಈ ಒಂದು ಹಾಡಿಗೆ ಸಿಕ್ಕಿರೋದು. Joe sir, thank you very much. ಅದ್ಭುತವಾದ ನಿಮ್ಮ ಸಿನಿಮಾ, ಸರ್ ಮಾಡಿರುವಂಥ ಸಿನಿಮಾನ ನಾನು ತುಂಬಾ ಸರಿ ನೋಡಿದ್ದೀನಿ. ಅಂಡ್ ಅದರ ಹಾಡು ಬಗ್ಗೆ ನಾನು ಸರ್ಗೂ ಕೂಡ ಹೇಳಿದೆ, thank you. And ಎಲ್ಲ ಬಂದಿರುವಂಥ ಎಲ್ಲ ಗೆಸ್ಟ್, ಗುರು ಸರ್, ಎಲ್ರಿಗೂ thank you sir, thank you, thank you ಬಂದಿರೋದಕ್ಕೆ ಎಲ್ಲರಿಗೂ thank you. And sir Nagarjun ಸರ್ಗೆ ಎಲ್ಲ ಅದೇ ಸರ್ ಹೇಳ್ತಾರೆ, ಎಲ್ಲರೂ thanks thanks ಹೇಳ್ತಾರಂತ. ಸಿಂಧೂರ ನಿಮಗೂ ಕೂಡ. And Nagarjun sir, heartful thanks ನನಗೆ ಈ ಒಂದು ಹಾಡಲ್ಲಿ ಅವಕಾಶ ಕೊಟ್ಟಿರೋದಕ್ಕೆ. ಇಷ್ಟು ಚೆನ್ನಾಗಿ ನಾನು ಯಾವ ಸಿನಿಮಾದಲ್ಲೂ ಕಾಣಿಸಿಲ್ಲ. ಎಲ್ಲ ಕ್ರೆಡಿಟ್ ಟೆಕ್ನಿಷಿಯನ್ಸ್ಗೆ ಹೋಗುತ್ತೆ. Thank you.
Thank you, thank you, thank you so much Prithvi Ambar ಅವರೇ. Thank you so much Anjali ಅವರೇ. Thank you, thank you so much.
Hi everyone, ಎಲ್ಲರಿಗೂ ನಮಸ್ಕಾರ. So first of all, I would like to thank Nagarjun Sharma sir for this beautiful song and thank you for trusting on me. So one day he called me and he said, "Jaskaran, we are planning to do independent video song and the name of the song is Shubhashaya." So he narrated me the story behind the song and he sent me a dummy. The moment I heard the song, I was a big fan of that song. So a lot of song comes into our life, like we have to sing a lot of songs every day. So there are very few songs which are very close to our heart. So this is one of the song which is very close to my heart. And thank you, Bia, for making this beautiful song and composing it. And I'm very grateful to be a part of this song. So thank you so much. And Prithvi sir and Anjali, you have done a great job. So thanks to you as well for making the visuals beautiful. And thanks Lohit sir, and thanks to Vaishnavi Films. And thank you everyone. And I would like to request everyone to please support us and give your lovely reviews for the song. Thank you so much.